ಹಣ ಹೆಚ್ಚು ಮಾಡಿ ನಾ ಮಂಗಳಾರತಿ ಮಾಡ್ಲಿಕ್ಕೆ ನನಗೆ ಅಳಗಿ ಪಿಂಟು ಮಾಸ್ತರ್ತೆ ಕರಿಬೇಡ. ಚಾಲೆಂಜ್ ಕೊಟ್ಟು ಹಾಡಿಕೆ ಆಗಲಿ ಇವತ್ತಿಗೆ.
ಹೌದಾ ಮಾಸ್ತರ, ಹೊಡಿ ಬಿಡಬೇಡ ಸಣ್ಣ.
ಇದು ಡಾಮರಾಟ ಬೇಡ, ಎಲ್ಲಾರ ಪಟ ಪಟ ಹಿಂಗ್ ಗಬಕ್ಕನ್ ಹಿಡಿಯೋದು ಮಾತಾಡಿ ಹೋಗೋದು ಬೇಡ. ಇಲ್ಲಿ ವಿಷಯ ವರಿಗೆ ಹತ್ತಿ ಮಾತಾಡೋದದ.
ಹೌದು ಹೌದು.
ವಿಷಯ ಹತ್ತಿ ಜಗಳ ನನಗ ನಿನಗಿಲ್ಲಿ ಇಲ್ಲಿ.
ಹೌದಾ?
ಯಾಕಂದ್ರ ಬಹಳ ದಿವಸ ಇತ್ತು ನೀ ಹೇಳ್ದಲ್ಲ, ನನ್ನ ಮಾತೆ ಹೊತ್ತು ಹೊಡ್ತಾನೆ ಹಿಂಗೆ ಬೀಳ್ತಾವ್ರಿ
ಹೌದು ಹೌದು.
ವಿಷಯ. ನೀ ಅವ ಅಂದದಕ್ಕ ನನ್ನ ಸಿಟ್ಟು ಬಂದದ.
ಹೌದಾ?
ಒಂದೇ ಕ್ಷಣದಕ್ಕ ಇಪ್ಪತ್ತು ಒಂದು ಕೋಟಿ ಸತ್ಯ ಕಾಕ ಅವರಿಗೆ ಇಲ್ಲಿ ನಮ್ಮ ಜೊತೆ ಭಂಡಾರ ಕೊಟ್ಟಿರಿ.
ಮಾತ. ಹೌದು ಹೌದು.
ಹದಿನೆಂಟು ಪುರಾಣ ಪಂಡಿತರದಾರ, ಹಳ್ಳೂರು ಸತ್ಯಪ್ಪ ಕಾಕ ಜ್ಞಾನಿ ಅದಾನ ಅಂತೇಳಿ ನೀವು ತಿಳ್ಕೊಂಡು ಕೊಟ್ಟಿರಿ ಕರೆ, ಸತ್ಯಪ್ಪ ಕಾಕ ಜ್ಞಾನಿ ಅಲ್ಲ ಅಂತೇಳಿ ನನ್ನ ವಾದದ.
ಹೌದಾ? ಅರ್ಥ.
ಎಷ್ಟು ಮಂದಿ ಹಾಡ ಕಲಾವಿದರು ಅದಾರ ನೋಡ್ರಿ.
ಹೌದು.
ನನ್ನ ದೃಷ್ಟಿಗೆ ಇವ್ರು ಯಾರೋ ಜ್ಞಾನಿನೇ ಅಲ್ಲ ಅಂತೇಳಿ ನನ್ನ ವಾದ.
ಎಷ್ಟು ಕಲಾವಿದ.
ಲೋಕ್ಯ ಸಂಪದಾಲೇಖೆ ಸಮುಲ್ಲೇಖನ ವಿತ್ಯಹೇ
ಹಾ ಹಾ.
ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ.
ನಮಃ.
ನೀನೊಲಿದ ಪಾದವನಿಟ್ಟು ನೆಲವೇ ಸುಕ್ಷೇತ್ರವಾಯ್ತು, ಜಲವೇ ಪಾವನ ತೀರ್ಥವಾಯ್ತು, ಸುಲಭ ಶ್ರೀ ಗುರು ಕೃಪೆಯಾಗು.
ಕೃಪೆಯಾಗು.
ವೇದಾಂತ ತತ್ವವನ್ನು ಆದ್ಯಂತ ಬೋಧಿಸಿದ ಸಿದ್ಧ ಶ್ರೀ ಗುರು ನಿನಗಾರು ಸರಿ ಉಂಟು.
ಹೌದು ಹೌದು.
ಈ ಬದ್ಧನಿಗೆ ನೀನು ಬುದ್ಧಿ ಕೊಟ್ಟು ಕರುಣಿಸು ತಂದೆ ಸದ್ಗುರುನಾಥ.
ಹೌದು.
ಪ್ರಾತಸ್ಮರಣೀಯ ಗುರುಗಳಾದ
ಹೌದು ಹೌದು.
ಕವಿ ತಿಲಕಮಣಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪಾನುಗ್ರಹ ಸಮರ್ಥ ಉಳ್ಳತಿರ್ತಕ್ಕಂಥ ನನ್ನೊಳಗಿನ ಅಜ್ಞಾನದ ಕತ್ತಲಿವನ್ನ ಹೊಡೆದು ಓಡಿಸಿ ಜ್ಞಾನದ ಬೆಳಕವನ್ನ ತೋರಿಸಿರ್ತಕ್ಕಂಥ
ಹೌದು ಹೌದು. ಹೌದು. ಹೌದು.
ಲಿಂಗೈಕ್ಯ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುನಾಥ
ಹೌದು ಹೌದು. ಯಾರಿಪ್ಪ ಅವರು?
ಅಂಶುದ್ಧ ಮುತ್ಯನ ಮಠಮನಿಯಲ್ಲಿ ನೂರ ಒಂದು ಮಂದಿ ಮಠಮನಿ ಯಾವ ಅವತಾರ ಉದು ಸಿದ್ಧನ ಬಡ್ಡಿ ಕೆಂಚ ಸೋಮಯ್ಯ ದೇವರ ಮಡದಿ ಸಿದ್ದಬಾಯಿ ಹುಟ್ಟಿಲಿ ಎಂಟು ಮಂದಿ ಮಕ್ಕಳು ಹುಟ್ಟಿ ಬಂದ್ರು.
ಹೌದು. ಹೌದು ಹೌದು.
ಅದರೊಳಗೆ ಮನಿಮಿ ಮಳಗಾಲ ಸಿದ್ಧ ಮುತ್ಯನ ಒಡಿಯರ ಮನತಾನ.
ಹೌದು ಹೌದು.
ಮೂಲೆ ಮೂಲೆ ಇದ್ದ ಸಿದ್ಧರನ್ನ ಜಗತ್ತೆ ತುಂಬಾ ಮಳಗಾಲ ಸಿದ್ಧನ ಡೊಳ್ಳಿನ ಒಂದು ಸಂಘ ಕಟ್ಟಿಕೊಂಡು ಜಗತ್ತದಾಗ ಅಂಶುದ್ಧ ಮುತ್ಯನ ಕೀರ್ತಿ ಮುಗಿಲೆತ್ತರಕ್ಕೆ ಮುಟ್ಟಿಸಿ ತಮ್ಮದೇ ಆದಂತ ಒಂದು ಹೆಸರ
ಹೌದು. ಮಾಡ್ಯಾರಿಪ್ಪ.
ಅಂಶುದ್ಧ ಮುತ್ಯನ ಮಾಯಾದ ಗುಡ್ಡದಲ್ಲಿ ಎಡಭಾಗದಾಗ ಸಿದ್ಧಾಶ್ರಮ ಮಠ ಕಟ್ಟಿ ದಾಸೋಹ ಮೂರ್ತಿನಾದರು.
ಹೌದು.
ಅಂತ ಪ್ರಾತಸ್ಮರಣೀಯ ಗುರುಗಳಾದ ಸಿದ್ಧರತ್ನ ಮನಿಮಿ ಮದಗೊಂಡ ಮುತ್ಯನ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ
ಹೇಳಿ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ಒಡೆಯನಾದಂತ ಅಣುರೇಣು ತೃಣಕಾಷ್ಟದಲ್ಲಿ ವ್ಯಾಪಿಸಿಕೊಂಡಂತ ಅವನ ಆಜ್ಞೆ ಇರಲಾರ್ದೆ ಜಗತ್ತದಲ್ಲಿ ಒಂದು ಹುಲ್ಲು ಕಡ್ಡಿ ಕೂಡ ಅಲ್ಲಾಡಂಗಿಲ್ಲ.
ಹೌದು ಹೌದು. ಹೌದು. ಹೌದು ಹೌದು ಹೇಳ್ತಾರಿಪ್ಪ ಹಿಂಗ.
ಯಾವ ತಂದಿನಾದಂತ ಶುದ್ಧರ ಗುರು ಮಕಣಾಪುರವಾಸಿ
ಹೌದು. ಹೌದು ಹೌದು.
ಜಗದುಡಿಯ ಸೋಮಲಿಂಗನ ದಿವ್ಯಚರಣಕ್ಕ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ
ಹೇಳಿ.
ಹಾಗೂ ಆತನ ಪ್ರೀತಿಯ ಶಿಷ್ಯನಾದಂತ
ಹೌದು ಹೌದು.
ಹಗಲಿರುಳು ಕೈಲಾಸದಲ್ಲಿ ಗುರು ಸೇವವನ್ನ ಮಾಡಿ
ಮಾಡಿ
ತನ್ನ ರೋಮ ರೋಮಗಳಿಂದ ಸೊಹಂ ಸೊಹಮೇಶ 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 ನಾಮಗೈದು ತಾಯಿನೇಳ ಪಾರ್ವತಾದೇವಿ ಮಗನ ಭಕ್ತಿ ಪರೀಕ್ಷಾ ಮಾಡುವುದಕ್ಕಾಗಿ ಪರಿಪರಿದಿಂದ ಕಾಡಿ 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 ನೋಡಿದಳು.
ನಾಮಗೈದು ಹೌದು ಹೌದು.
ಆದರೂ ಕೂಡ ತನ್ನ ಸತ್ವ ಬಿಡಲಾರದೆ ಗುರುಶೇವದಲ್ಲಿ ತಲ್ಲೀನನಾಗಿ
ಹೌದು.
ತಾಯಿ ಬೇಡಿದಂತ ಮನ ಬೈಕಿಯನ್ನ ತಂದು ಕೊಟ್ಟು ಭಕ್ತಿಯಲ್ಲಿ ಶ್ರೇಷ್ಠ ಅನಿಸಿಕೊಂಡಾಗ ಭಗವಂತ ಕೇಳ್ತಾನ,
ಹೌದು. ಹೌದು ಹೌದು ಏನತ್ತಾನ?
ಏನಪ್ಪಾ ನಿನ್ನ ಭಕ್ತಿ ನೋಡಿ ನಾನು ಧನ್ಯ ಧನ್ಯ ಧನ್ಯನಾದಿ, ಏನು ಬೇಕ ಬೇಡಿದೆ ಕುಡ್ತ ಹೇಳಂದಾಗ,
ಹೌದು ಹೌದು ಏನತ್ತ ನಮ್ ಸಿದ್ಧ?
ಜನ್ಮ ಜನ್ಮದಲ್ಲಿ ಇಂಥ ಕಾಡಾ ತಾಯಿ ನಿನ್ನಂತ ಗುರು ಇದ್ರ ಸಾಕು, ಮತ್ತೊಂದು ಬೇಡ ತಿಳದ.
ಹೌದು ಹೌದು ನೋಡ್ರಿ ಅಂತ ಅಮ್ಮುಕ್ಷಿದ್ದ.
ದ್ವಾಪಾರ ಸರ್ಕೋತ ಬಂದಾದ ಕಲಿ ಪ್ರಾರಂಭ ಆಗುದದ.
ಹೌದು.
ಕಲಿಯುಗದಾಗ ಕಲಿ ಕಟ್ಟಿ ಏರಿ ಧರ್ಮದ ನ್ಯಾಯ ಸುಳ್ಳಾಗುದದಪ್ಪ. ಜಗತ್ತಿನಾಗ ಧರ್ಮ ಕಾರ್ಯ ಮಾಡಬೇಕಾಗ್ಯದ, ನೀ ಭೂಲೋಕಕ್ಕೆ ಹೋಗತ್ತೇಳಿ ಆಶೀರ್ವಾದ ಮಾಡಿದಾಗ ಗುರು ಹೇಳ್ತಾನೆ, ಏನು ಬೇಕು ಬೇಡಿದ ಕುಡ್ತ.
ಹೌದು ಹೌದು ಏನಂತ ನಮ್ ಸಿದ್ಧ?
ನೇಮದ ಬೆತ್ತ ಹೋಮದ ಕಂಬಳಿ ಪ್ರಸಾದ ಗಂಟ ಮಳಿ ಕೀಲಿ ಬೆಳಿ ಕೀಲಿ ಬಂಜಿಗೆ ಹುಟ್ಟ ಬಂಜರಿಗೆ ತೊಟ್ಟಿಲ ಭಾಗ್ಯ ಕಾಮಧೇನು ಕಲ್ಪ ವೃಕ್ಷದ ಸಮಯತ್ತವಾಗಿ ಗುರುನಾಥ ಹೇಳ್ತಾನ, ಕಲಿಯುಗದಾಗ ಕಲಿ ಕಟ್ಟಿಯೇರಿ ಧರ್ಮದ ನ್ಯಾಯ ಸುಳ್ಳಾದರೂ ಸಿದ್ಧರ ಸಿದ್ಧಟ್ಟಿಗೆ ಸುಳ್ಳಾಗಬಾರ್ದಾಗ್ಯದ ಗುರುನಾಥ, ನನ್ನ ಜೊತೆ ನೀನು ಭೂಲೋಕಕ್ಕೆ ನಡಿ.
ಹೌದು. ಹೌದು. ಹೌದು ಹೌದು ಏನತ್ತಾನ ಗುರು?
ಅವಾಗ ತಥಾಸ್ತು ತಿಳದ.
ಹೌದು ಹೌದು.
ಅವಾಗ ಗುರು ಹೇಳ್ತಾನ, ನೀ ಎಲ್ಲಿಗೆ ಹೋಗ್ತೆ ಅಲ್ಲಿತ್ತನ ಬರ್ತಕ್ಕರೆ ಹಳ್ಳಿ ನೋಡ್ಬೇಡಪ್ಪ, ಹೊಡಿಮಳಿ ಎಲ್ಲಿ ನೋಡ್ತೆ ಅದೇ ನನ್ನ ಸ್ಥಾನ ಆಗತ್ತದಂತೇಳಿ ಗುರು ಮಾತು ಕೊಟ್ಟ.
ಹೌದು ಹೌದು.
ಶಿಷ್ಯ ಮಾತಿನ ತಕ್ಕಂತೆ ನಡೆದ.
ಹೌದು ಹೌದು.
ಮಂದಾರಗಿರಿ ಪರ್ವತ, ದ್ರೋಣಾಗಿರಿ ಪರ್ವತ ಸಂಚಾರ ಮಾಡ್ಕೋತ ಮಾಡ್ಕೋತ ದಿಲ್ಲಿ ಹಸ್ತಿನಾವತಿ ಪಟ್ಟಣದೊಳಗ ಪಾಂಡವರ ಮನಿ ಒಳಗ ವಾರಕ್ಕೊಮ್ಮ ಊಟ ಮಾಡೋದಕ್ಕಾಗಿ ವಾರದ ಒಡಿಯ ಅಂತೇಳಿ ಜಗತ್ತದಾಗ ಬಿರುದ ಬತ್ತು.
ಹೌದು. ಹೌದು ಹೌದು.
ಮುಂದ ಕುಂತಿದೇವಿಗೆ ಆಶೀರ್ವಾದ ಮಾಡಿ ಎಲ್ಲಿ ಯಾವ ತುರ್ಬ್ಯಾನ್ ಹಟ್ಟಿ ಒಳಗ ಸರ್ವ ಗುರು ಕೊಟ್ಟಂತ ಸಾಹಿತ್ಯಗಳನ್ನ ಇತ್ತು ಎತ್ತಿದಕ್ಕಾಗಿ ತುರ್ಬ್ಯಾನ್ ಹಟ್ಟಿ ನಾಮ ಬದಲಾಯಿತು, ಇಟ್ಟಂಗೆಳ್ಳತ್ತೇಳಿ ಜಗತ್ತದ ಹೆಸರು ಉಳಿತು.
ಹೌದು. ಹೌದು ಹೌದು.
ಅರಿಕೇರಿ ಜಾಲಗೇರಿ ಸಿದ್ದಾಪುರ ಮೂರೂರ ಸೀಮೆ ಮ್ಯಾಗ ಬಂದು ಗುರುನಾಥಗ ನೋಡ್ಬೇಕಂತೇಳಿ ಹೊಡಮಳಿ ನೋಡ್ತಾನ. ಅದೇ ಸ್ಥಳಕ್ಕೆ ಯಾವ ಶಿವಂಪುರ ಹಟ್ಟಿ ನಾಗರೇಗೌಡನ ಗೊಬ್ಬರ ಡಿಗ್ಗಿ ಒಳಗ ಶಿವ ಮಾಯನಾದ ಮಾಯನಾದ ಮಕಣಾಪುರ ತಿಳಿ ಗುರುವಿನ ಜಾಗಿಗೆ ಹೆಸರು ಬತ್ತು. ಅರಿಕೇರಿ ಜಾಲಿಗೇರಿ ಸಿದ್ದಾಪುರ ಮೂರೂರ ಸೀಮೆಯ ಮಧ್ಯದಲ್ಲಿ ಹಗ್ಗು ಇಲ್ಲ ಕೋಲು ಇಲ್ಲ ಕಂಬಳಿಯ ಅಂತಲಡೇರೆ ಹೊಡೆದು ಕಲ್ಲು ಗದ್ದಿಗೆಯನ್ನ ಮಾಡಿ ಮುಳ್ಳು ಹಾಸಿಗೆಯನ್ನ ಮಾಡಿ ತನ್ನ ಶರೀರದಲ್ಲಿದ್ದಂತ ರೋಮ ರೋಮಗಳಿಂದೆಲ್ಲ ಸೊಹಮೇಶ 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 ನಾಮ ಸದಾನ ಕಾಲ ನೋಡುದು ಭಕ್ತಿ ಮಾಡಿದಂತ ಮಾಯದ ಗುಡ್ಡದ ಒಡೆಯನಾದಂತ ತಂದಿನಾದ ಸಾಧು ಅಮಶುದ್ಧ ಮುತ್ತಿನ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿದಿಂದ ವಂದನೆಗಳನ್ನ ಹೇಳಿ ಅಮಶುದ್ಧ ಮುತ್ಯನ ಮಾಯದ ಗುಡ್ಡದ ಮ್ಯಾಗ ಮೂರು ಮಂದಿ ಪುಣ್ಯದ ಮಕ್ಕಳು,
ಹೌದಾ? ಮಾಡಿ ಹೌದು ಹೌದು. ಹೇಳಿ ಹೌದು ಹೌದು ಹೌದು. ಯಾರ್ಯಾರು?
ಬ್ರಹ್ಮ ವಿಷ್ಣು ಮಹಾದೇವ ಅವರೇ ಅಮಶುದ್ಧನ ಸೇವಾಕ್ಕಾಗಿ ಪುಣ್ಯದ ಮಕ್ಕಳಾಗಿ ಬಂದರು.
ಹೌದು ಹೌದು. ಮಗುವಾಗಿ.
ಮಹಾದೇವನ ಅವತಾರ ಮಹಾದುಲಿಂಗ, ಬ್ರಹ್ಮನ ಅವತಾರ
ಹೌದು. ಮಲಕಾರ ಸಿದ್ಧ,
ವಿಷ್ಣುವಿನ ಅವತಾರ ಮಂಗರಾಯ ಸಿದ್ಧ.
ಹೌದು ಹೌದು.
ಗುಡ್ಡದ ಮ್ಯಾಗ ಬಂದು ಸೇವಾ ಮಾಡಿದ್ರ ಅಂತ ಮಾಯದ ಗುಡ್ಡದ ಮ್ಯಾಗ ಮೂರೂರು ಪುಣ್ಯದ ಮಕ್ಕಳಿಗೆ ಕೂಡ ಅನಂತನಂತ ಕೋಟಿ ಭಕ್ತಿದಿಂದ ವಂದನೆಗಳನ್ನ ಹೇಳಿ ನಾಲ್ವರವರೆವಿನ ಮಕ್ಕಳು
ಹೇಳಿ ಹೌದು ಹೌದು. ಅವ್ರು ಯಾರ್ಯಾರಿಪ್ಪ?
ಅವತಾರ ಹೌದು ಶುದ್ಧ ದೇವೇಂದ್ರ ಬಿಳೆಯಣ ಶುದ್ಧ ಆಚಾರ್ಯಗೌಡ ಸೋಮಣ ಮುತ್ಯ ಕಡೆ ಹುಟ್ಟ ಜ್ಯೋತಿ ಕಣ್ಣು ಮುತ್ಯ, ಇವರು ನಾಲ್ವರ ವರುವಿನ ಮಕ್ಕಳು.
ಹೌದು ಹೌದು.
ನಾಲ್ಕು ಮಂದಿ ಅಣತ್ತಮರಿಗೆ ಮಾಯಾ ಪ್ರೀತಿಯಿಂದ ಒಬ್ಬಕ್ಕಿನೇ ತಂಗಿದ್ದಳು.
ಹೌದು.
ಅಂಶುದ್ಧ ಮುತ್ಯಾಗ ಒಬ್ಬಕ್ಕಿ ಮಗಳು ಹುಟ್ಟಿ ಬಂದಾಳ.
ಹೌದು ಹೌದು. ಯಾರು?
ನಾಲ್ವರ ಧರ್ಮರಿಗೆ ಮಾಯದ ತಂಗಿ ನಾವೆಲ್ಲ ನಮ್ಮ ನಾಡದೊಳಗ ರೆಬಕವ್ವ ರೆಬಕವ್ವ ತಿಳಿ ಕರಿತೇವು.
ಹೌದು.
ಬಹಳ ದೊಡ್ಡ ಸಿದ್ಧಟಿಗೆ ಆಗ್ಯದ, ಸಾಮಾನ್ಯವಾದಂಥದಲ್ಲ.
ಹೌದು.
ಹೇಳಕ್ಕ ಕೂತ್ರ ಅಂಶುದ್ಧ ಮುತ್ಯನ ಸಿದ್ಧಟಿಗೆ ಹತ್ತು ದಿನ ಆದ್ರೂ ಮುಗಿಯಂಗಿಲ್ಲ, ಇದೇ ಹಾಡಿಕೆ ಹಿಂಗೆ ನಡಿಬೇಕಂದ್ರ.
ಹೌದು ಹೌದು.
ಅಂತ ತಾಯಿನೇಳ ರೆಬಕಾದೇವಿ ಯಾವ ಪ್ರಸಂಗದಾಗ ನಾನೂರು ಧರ್ಮರ ಮಾಯಾ ಪ್ರೀತಿಯಿಂದ ಒಬ್ಬಕ್ಕಿನ ಮಗಳು ಪ್ರಾಯಕ್ಕ ಬಂದ ಬಳಕ ನಾನೂರು ಧರ್ಮರು ತಂದೆ ಅಪ್ಪಣೆ ತಗೊಂಡು ಎಲ್ಲಿ ಅದೇ ಯಾವ ಶಿವಂಪುರ ಹಟ್ಟಿ ಈಗಿನ ಮಕಣಾಪುರ ಏಳು ಹಟ್ಟಿ ಗೌಡ ಇದ್ದಂತ ನಾಗರಾಯ ಗೌಡನ ಹಿರಿಮಗ ಹೊನ್ನಪ್ಪ ಗೌಡರಿಗೆ ಕೊಟ್ಟು ಲಗ್ನ ಮಾಡಿದ್ರು.
ಹಾ ಹಾ. ಹೌದು. ಹೌದು. ಹೌದು ಹೌದು.
ಮಾಯಾ ಪ್ರೀತಿಯಿಂದ ಸಂಸಾರ ಸಾಗಿ ನಡೀತಿತ್ತು. ಅವಾಗ ನಾನೂರು ಧರ್ಮರು ಒಂದಾನ ಒಂದ ಕಾಲದಲ್ಲಿ ದೇವಳಿಗೆ ಹಬ್ಬ ಸನಿ ಬಂದಾಗ ಧರ್ಮದ ಕಟ್ಟಿ ಮ್ಯಾಗ ಕೂತು ಪಗಡಿ ಆಟ ಆಡುವಾಗ ವಿಚಾರ ಮಾಡ್ತಾರ.
ಹೌದು ಹೌದು. ಏನ್ ವಿಚಾರ ಮಾಡಿದ್ರು?
ನಾನೂರು ಧರ್ಮರಲ್ಲಿ ಆಚಾರ ವಿಚಾರದೊಳಗ ಶ್ರೇಷ್ಠ ಇದ್ದಂತ ತಿಳುವಳಿಕಿತ್ತು ಯಾರಿಗೆ? ಸ್ವಾಮಣ ಮುತ್ಯಾಗ.
ಹೌದು ಹೌದು.
ಸ್ವಾಮಣ ಮುತ್ಯಾಣಗಳಿಗೆ ಕೇಳ್ತಾನ ಅಣಗೋಳ್ಯಾ, ಪ್ರತಿ ವರ್ಷ ದೇವಳಿಗೆ ಹಬ್ಬ ಧರ್ಮರ ಮನೆ ಒಳಗ ಒಳ್ಳೆ ವೈಭವದಿಂದ ಸಡಗರ ಮಾಡ್ತೇವು.
ಹೌದು. ಹೌದು ಹೌದು.
ತಂಗಿಗೆ ವರ್ಷಾನ ವರ್ಷ ಮಕಣಾಪುರದಿಂದ ಹೊನ್ನ ಬೆವರಿಗೆ ಕರ್ಕೊಂಡು ಬರ್ತೇವೆ. ದೇವಳಿಗೆ ಹಬ್ಬ ಸನಿ ಬಂದಾಗ ಬುತ್ತಾಳ ಸಿದ್ಧಗೆ ಹಚ್ಚಿ ತಂಗಿಗೆ ಕರ್ಕೊಂಡು ಬರೋದದ.
ಹೌದು ಹೌದು.
ನೋಡ್ರಿ ಎಂತ ಸಿದ್ಧಟಿಗೆ ಇತ್ತು.
ಹೌದು.
ಅವಾಗ ಭೂತಾಳ ಸಿದ್ಧ ನಾಗರೇಗೌಡನ ಮನಿ ಒಳಗ ಹೋಗಿ ಅತ್ತಿ ನಾಗಬಾಯಿ ಮಾವ ನಾಗರೇಗೌಡಗ ಕೇಳಿ, ಹೊನ್ನಪ್ಪ ಗೌಡರಿಗೆ ಕೇಳಿ, ತಂಗಿ ಧರ್ಮರ ತಂಗಿದ್ದಂತ ರೆಬಕಾದೇವಿಗೆ ತಗೊಂಡು ಹೊನ್ನ ಬೆವರಿಗೆ ತಗೊಂಡು ಬಂದ ಬಳಕ ನಾನೂರ ಧರ್ಮರಿಗೆ ತಂಗಿ ಮಾಯಾ ಪ್ರೀತಿಯಿಂದ ಓಡಾಡಿ ತೆಲಿಗೆ ಎಣ್ಣೆ ಹಚ್ಚಿ ಬಿಸಿ ನೀರ ಸಟ್ಟ ಇಟ್ಟು ಬಿಸಿ ನೀರಿಲಿ ನಾನೂರ ಧರ್ಮರಿಗೆ ತಿಕ್ಕಿ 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 ಝಳಕ ಮಾಡಿಸ್ತಾಳ.
ಹೌದು. ಹೌದು ಹೌದು.
ಪಂಚಾರ್ತಿ ತಗೊಂಡು ಧಾ ನಾನೂರ ಧರ್ಮರು ಸಾಲ ಕೂತ್ ಬಳಕ ಆರತಿ ಮಾಡುವಾಗ ತಂಗಿ ನೋಡ್ರಿ ಕೇಳ್ತಾರ,
ಹೌದು, ಏನ್ ಕೇಳಿದ್ರು?
ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ವರ್ಷಾನ ವರ್ಷ ನನ್ನ ತಾಟಿನೊಳಗ ಆರತಿ ಒಳಗ ಇಟ್ಟಿರಣ್ಣ, ಈ ವರ್ಷ ನನಗಿದೇನು ಬೇಡ ಅಂತ ಹೇಳಿದಳು.
ಹೌದು ಹೌದು, ಹೇಳ್ತಾಳ ತಂಗಿ, ಏನ್ ಬೇಡ್ತಾಳ?
ನನಗ ಬಂಗಾರಕ್ಕ ಕೊರತಿ ಇಲ್ಲ, ರೊಕ್ಕಿಗೆ ಕೊರತಿ ಇಲ್ಲ, ಪಿತಾಂಬರಿ ಸೀರೆಗೆ ಕೊರತಿ ಇಲ್ಲ. ಈ ವರ್ಷ ನಾ ಏನ ಬೇಡ್ತ ಬೇಡಿದ ಕೊಡ್ತಾ ನಂಗ ಮೊದಲು ನನ್ನ ಕೈ ಮುಟ್ಟತ್ತೇಳಿ ಧರ್ಮರಿಗೆ ಮಾತು ತಗೋತಳ ತಂಗಿ ರೇಬಕಾದೇವಿ.
ಹೌದು ಹೌದು.
ಅವಾಗ ನಾನೂರ ಧರ್ಮರು ಮಾಯಾ ಪ್ರೀತಿಯಿಂದ ವಿಚಾರ ಮಾಡಿ ಯಾವ ಆಚಾರ ವಿಚಾರದೊಳಗ ಶ್ರೇಷ್ಠ ಇದ್ದಂತ ಸ್ವಾಮಣ ಮುತ್ಯ ತಂಗಿಗೆ ಮಾತು ಕೊಡ್ತಾನ, ತಂಗಿ ನಿನ್ನ ಆರತಿ ಒಳಗೆ ಏನು ಬೇಕು ಬೇಡಿದೆ ಕೊಡ್ತೇವೆ ಅವ್ವ, ಬೇಡ ಅಂದಾಗ ಅಣ್ಣ ಈ ವರ್ಷ ನನ್ನ ತಾಟಿನೊಳಗೆ ಹರಿಲಾರದ ಸೀರೆ ಬೇಕಂತೇಳಿ ಬೇಡಿ ಕೂತಳು ಬಂಧುಗಳೇ.
ಹೌದು ಹೌದು ಹೌದು. ನೋಡ್ರಿ ಹೆಂಗ ಬೇಡ್ದಳು ತಂಗಿ.
ಅವಾಗ ನಾಲ್ವರ ಧರ್ಮರು ವಿಚಾರ ಮಾಡಿ ಅರಿಕೇರಿ ಊರ ಗೌಡಿಕಿ ಕೊಟ್ರು.
ಹೌದು ಹೌದು.
ತಂಗಿ ಆರತಿ ಒಳಗೆ ಏನು ಕೊಟ್ರು?
ಅರಿಕೆರೂರು ಗೌಡಿಕಿ ಭೂಮಿ ಸೀಮಿ.
ಆನಂದದ ಸುದ್ದಿದು ಯಾರ ಮುಂದೆ ಹೇಳತ್ತೇಳಿ ರೆಬಕಾದೇವಿ ಬಂಧುಗಳೇ.
ಹೌದು ಹೌದು, ಆನಂದ ಉಕ್ಕೇರ್ತು.
ಆನಂದ ಉಕ್ಕ ಏರ್ತು, ದುಃಖ ಆದ ಬಳಕ ಕಣ್ಣಿಂದ ಮಗ್ಗಲದಂದ ನೀರು ಹರಿತಾವ. ಆನಂದ ಇವಕ್ಕೆ ಏರ್ಲಗತ್ತಂದ್ರೆ ಈ ಕಡದ ನೀರು ಬರ್ತಿರ್ತಾವ ಬಂಧುಗಳೇ.
ಹೌದು ಹೌದು.
ಈ ಆನಂದ ಯಾರ ಮುಂದೆ ನಾ ಹೇಳಲಿ, ಈ ಮಾತು ನನ್ನ ಅಣಗಳು ನನಗೆ ಕೊಟ್ಟಂತ ಅರಿಕೇರಿ ಊರ ಗೌಡಿಕಿದು ಯಾರಿಗೆ ಹೇಳತ್ತೇಳಿ ಓಡ್ಕೋತ ಓಡ್ಕೋತ ಗುಡ್ಡಕ್ಕೆ ಹೋಗುತ್ತಾಳ, ಗುಡ್ಡೇರಿ ಹೋಗುತ್ತಾಳ, ಅಪ್ಪನ ಮುಂದೆ ಹೇಳ್ತಾಳೆ, ಅಪ್ಪ ನನ್ನ ನಾನೂರ ಧರ್ಮರು, ನನ್ನ ನಾಲ್ಕು ಮಂದಿ ಅಣ್ಕೊಳ್ಳು, ಹೌದು ಶುದ್ಧ ಬಿಳಿಯಾಣಿ ಶುದ್ಧ ಸೋಮಣ ಮುತ್ತೆ ಕನ್ನ ಮುತ್ತೆ ನಾನೂರ ನನ್ನ ಅಣಗಳು ಈ ವರ್ಷ ದಿವಳಿಗೆ ಹಬ್ಬಕ್ಕ ಹೊನ್ನ ಬೆವರಿಗೆ ನನಗ ಕರ್ಕೊಂಡು ಬಂದು ಆರ್ತಿ ಒಳಗ ಹರಿಲಾರದ ಶೀರಿ ನೀಡ್ಯಾರಪ್ಪ, ಅರಿಕೇರಿ ಊರ ಗೌಡಿಕೆ ನನಗೆ ದಾರಿ ಎರೆದು ಬಿಟ್ಟಾರ.
ತಂದಿ ಹೌದ್ ಹೌದ್ ಹೌದು. ಏನ್ ಹೇಳ್ತಾನ ಅಂಶಿದ್ದ ತಂದಿ?
ಮಾಯದ ಗುಡ್ಡದ ಒಡೆಯ ಇದ್ದಂತ ಅಂಶದ ಮುತ್ಯ ಮುಗುಳದಾಗ ನಗುತ್ತಾನ.
ಕುಲು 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 ಮಗಳ
ತಂಗಿ ಎಟ್ಟ ಈಗ ನಗತಿ ಅಟ್ಟ ಒಂದ್ ದಿವಸ ನೀ ಅಳತಿ.
ಹೌದು ಹೌದು ಹೌದು.
ನೋಡ್ರಿ ಎಂತ ಸಿದ್ಧಟಿಗೆ ಆಗ್ಯದ.
ಹೌದು.
ಎಟ್ಟು ನಗತಿ ಅಟ್ಟು ಒಂದು ದಿವಸ ನೀ ಅಳತಿ ತಂಗಿ ಧರ್ಮರಾರವರು
ಸಿದ್ರನ್ನ.
ಸಿದ್ಧರನ್ನ ಬಹಳ ಮಂದಿಗೆ ದಕ್ಕಿಲ್ಲ, ಅದು ದಕ್ಕುವುದು ಇಲ್ಲ ತಂಗಿ. ಉಣಬೇಕಂದ್ರ ಬಹಳ ಎಚ್ಚರ್ಲಿ ಊಟ ಮಾಡು ಮಗಳ, ಎಚ್ಚರ್ಲಿ ಊಟ ಮಾಡು.
ಹೌದು ಹೌದು ಹೇಳ್ತಾನ ಮಗಳಿಗೆ.
ಅವಾಗ ರೆಬಕಾದೇವಿ ಅರಿಕೇರ್ ಊರ ಗೌಡಿಕೆ ಮಾಡಗತ್ತಳು. ಇಪ್ಪತ್ತೊಂದು ಮಂದಿ ಧರ್ಮರಲ್ಲಿ ಕಣ್ಣು ಮುತ್ಯನ ಮಗ ಇದ್ದಂತ ಅರಿಕೇರಿ ಭರಮ ಒಡೆಯುವ ಒಡೆಯಾಗ ಯಮಗಳ ಕೈಲಿ ಕಚ್ಚುತ್ತಿದ್ದಳು ಅತ್ತಿದ್ದಂತ ರೆಬಕಾದೇವಿ.
ಹೌದು ಹೌದು.
ಅದೇ ಮಲಕಾರ ಸಿದ್ಧ ಕೊಟ್ಟಂತ ಅಪ್ಪುಗಳು ಕೊಟ್ಟಾರ, ಅಪ್ಪುಗಳು ಹೊಳಿ ತಗೊಂಡಿಲ್ಲ. ವಿಷಯ ಲಕ್ಷ ಇಡ್ರಿ, ನಾ ಏನು ಮಾತಾಡ್ತಾನದು.
ಹೌದು.
ಅಪ್ಪುಗಳು ಗೌಡಿಕೆ ಕೊಟ್ಟಾರ, ಖರೆ ಅವರು ತಗೊಂಡಿಲ್ಲ.
ಹೌದು. ಹೌದು.
ಅರಿಕೇರಿ ಭರಮ ಒಡೆಯಾಗ ಯಮಗಳ ಕೈಲಿ ಕಚ್ಚಿ ಕಡ್ಡಿ ರೊಟ್ಟಿ ಕೆಂಪು ಖಾರ ಉಳ್ಳಕ್ಕೂ ಕೊಟ್ಟ ಹೆಣಕಸು ಮಾಡ್ಲಿಕ್ಕೆ ಹಚ್ಚಳ ನಮ್ಮ ಅತ್ತಿ. ಎಟ್ಟು ನಮ್ಮ ಅತ್ತಿಗೆ ಸೊಕ್ಕ ಬತ್ತ ತಿಳಿ ಕೊಟ್ಟ ಗೌಡಿಕೆ ಹೊಳ್ಳಿ ಕಸುಗೊಂಡ.
ಹೌದು ಹೌದು ಹೌದು.
ಆ ಸಮಯದೊಳಗ ನನ್ನ ರೆಬಕಾದೇವಿ ದುಃಖ ಐತ್ರಿ.
ಹೌದು ಹೌದು.
ಯಾವ ಭೂಮಿ ಕಾಲಾನ ಜಾರಿ ಹೋದಂಗೈತು, ಮುಗಲ ಕಡದ ಮೈ ಮ್ಯಾಗ ಬಿದ್ದಂಗೈತು.
ಹೌದು.
ಅರಿಕೇರಿ ಊರ ಗೌಡಿಕೆ ಆಳದಂತ ರೆಬಕಾದೇವಿ ಹುಡ್ಕೊತ ಗುಡ್ಡದ ಬದಿ ಹೋಗುತ್ತಾಳ.
ಹೌದು ಹೌದು.
ಗುಡ್ಡ ಏರಿ ಹೋಗಿ ಅಪ್ಪಗ ಸಾಗಲ ಆಟ ಬೀಳುತ್ತಾಳ. ಹೇಳ್ತಾನಪ್ಪ ತಂಗಿ, ಹಿಂದ ನಿನಗೊಂದು ಮಾತು ಹೇಳಿದ, ಧರ್ಮ ರನ್ನ ದಕ್ಕಂಗಿಲ್ಲ ಮಗಳ, ಬಹಳ ಎಚ್ಚರ್ಲಿ ಊಟ ಮಾಡ್ಬೇಕಂತೇಳಿ ಹೇಳಿದ ತಂಗಿ.
ಮಗಳ ಹೌದು ಹೌದು.
ಎಟ್ಟ ನಗತಿ ಅಟ್ಟು ಒಂದು ದಿವಸ ಅಳತಿ.
ಹೌದು ಹೌದು.
ಯಪ್ಪ ಎಲ್ಲ ಕಡೆ ಕತ್ತಲು ಬಿದ್ದದನ್ನ ಏನು ಮಾಡಿ ಹೇಳ ಯಪ್ಪ, ನನಗೇನು ತಿಳಿಯಲ್ದಂದಾಗ ಅವಾಗ ಹೇಳತ್ತನಪ್ಪಿದ್ದವ ಅಮಶುದ್ಧ ಮುತ್ಯ ತ್ರಿಕಾಲ ಜ್ಞಾನಿ, ಭೂತ ಭವಿಷ್ಯ ವರ್ತಮಾನ ಮೂರೂ ಕಾಲ ಯಾವ ಅರಿತಾನ ಅವನಿಗೆ ತ್ರಿಕಾಲ ಜ್ಞಾನಿ ತಿಳಿ ಕರೀತಾರ.
ಏನ್ ಹೇಳ್ದ? ಹೌದು ಹೌದು. ಏನ್ ಹೇಳ್ತಾನ? ಹೌದು ಹೌದು.
ಹೇಳತ್ತನ ತಂಗಿ, ಹೋಗು, ನಿನಗ ಜಯ ಆಗಲಿ, ನಿನ್ನ ಆಶೀರ್ವಾದ ಸದಾನಕಾಲ ನಂದ ನಿನ್ನ ಹಿಂಬಲಿ ಇರಲಿ.
ಹೌದು. ಹೌದು.
ಗಂಡ ಹೆಂಡತಿ ಕೂಡಿ ಇಲ್ಲಿ ಸಂಸಾರ ಮಾಡಬೇಡ್ರಿ, ಮೇಲನಾಡಕ್ ಹೋಗ್ರಿ, ಜಗತ್ತದಾಗ ನಿಮ್ಮಿಂದ ಸಿದ್ಧಟಿಗೆ ಆಗತ್ತದ.
ಹೌದು.
ಸೂರ್ಯ ಚಂದ್ರ ಅಂತ ಅವಳಿ ಜವಳಿ ಮಕ್ಕಳು ನಿನ್ನ ಹೊಟ್ಟಿಲಿ ಆರಾಣ ಶುದ್ಧ ಮಲಕಾರ ಸಿದ್ಧ ಹುಟ್ಟಿ ಬರ್ತಾಳೆ ಅಂತೇಳಿ ಅಮಶುದ್ಧ ಮುತ್ತಿನ ಆಶೀರ್ವಾದ ಇತ್ತು.
ಹೌದು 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 ಹೌದು.
ಸಾಮಾನ್ಯ ಭಂಡಾರದ ಸಿದ್ಧಟಿಗೆ ಸಣ್ಣದ ಅಲ್ಲಿದು.
ಹೌದು.
ಈ ಭೂಮಿಗೆ ಏನು ತಿಳಿ ಕರೆದಾರ?
ಏನ್ ಕರೆದ್ರು?
ಇದು ಮೇಲನಾಡದ,
ಹೌದು ಹೌದು. ಮೇಲನಾಡ.
ಇದು ಶ್ರೀಮಂತರ ನಾಡ.
ಹೌದು ಹೌದು. ಅದಕ್ಕೆ ಮೇಲಂದರಿಪ್ಪ ಇದಕ್ಕ.
ಇದು ಶ್ರೀಮಂತರ ನಾಡೇ ಯಾಕಂದ್ರು ಆರ್ಯಣ ಸಿದ್ಧ ಮಲಕಾರ ಶುದ್ಧ ಮುತ್ಯ ಸೂರ್ಯಚಂದ್ರನಂಗ ಯಾವಾಗ ರೆಬಕಾದೇವಿ ಹೊಟ್ಟಿಲಿ ಹುಟ್ಟಿ ಬಂದಾರ, ಯಾ ಭಕ್ತ ತನುಮನ ಧನದಿಂದ ಇದು ನಂದಲ್ಲ ಧ್ಯೇಯ ಯಪ್ಪ, ಇದು ನಿಂದತ್ತೇಳಿ ಅವನ ಮುಂದೆ ಸಾಗಲ ಅಡ್ಡ ಬೀಳ್ತಾರ.
ಹೌದು ಹೌದು. ಯಾಕಂದ್ರು? ಹೌದು.
ಅವರ ಮನಿ ಒಳಗೆ ಶ್ರೀಮಂತಿಕಿದ ಉಕ್ಕ ಹರಿದದ ಬಂಧುಗಳೇ, ಅದಕ್ಕೆ ಇದು ಮೇಲನಾಡ ಶ್ರೀಮಂತರ ನಾಡ ತಿಳಿ ಕರೀತಾರ.
ಹೌದು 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 ಹೌದು.
ಅದಕ್ಕೆ ಅಂತ ತಂದಿನಾದಂತ ಆರಣ್ಯ ಶುದ್ಧ ಮಲಕಾರ ಶುದ್ಧ ಮುತ್ಯನ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿದಿಂದ ವಂದನೆಗಳನ್ನ ಹೇಳಿ ಯಾವ ದಕ್ಷಿಣ ಸೋಲಾಪುರ ತಾಲೂಕ, ಸೋಲಾಪುರ ಜಿಲ್ಲಾ ನಮ್ಮದು ಗಂಗಿನಾಡ, ಇದು ಮೇಲನಾಡ.
ಹೇಳಿ. ಹೌದು, ಹೌದು.
ಯಾವ ನೂರ ಒಂದು ಮಂದಿ ಮಠ ಮನೆ ಒಳಗ ಸೋಲಾಪುರ ಜಿಲ್ಲಾ ದಕ್ಷಿಣ ಸೋಲಾಪುರ ತಾಲೂಕ ಸುಕ್ಷೇತ್ರ ಕುಂಬಾರಿ ಗ್ರಾಮದಲ್ಲಿ ಗ್ರಾಮದ ಒಡೆಯನಾಗಿ ಸಕಲ ಭಕ್ತಾದಿಗಳಿಗೆ ತನ್ನಂಗೈದಲ್ಲಿಟ್ಟುಕೊಂಡು ರಕ್ಷಣೆ ಮಾಡ್ತಿರ್ತಕ್ಕಂಥ ಗ್ರಾಮ ರಕ್ಷಕ ಈ ನನ್ನ ಸತ್ಯ ಸಂಘಕ್ಕೆ ಮೂಲ ಮಾಲಕ.
ಹೌದು ಹೌದು. ಯಾರಿಪ್ಪ ಅವರು?
ನಾವೆಲ್ಲರೂ ಯಾರು ಮಾಸ್ತರ? ನಾವೆಲ್ಲ ಚಾಕ್ರಿ ಮಾಡೋರು.
ಹೌದು ಹೌದು.
ನಾವೆಲ್ಲ ಯಾರು?
ಚಾಕ್ರಿ.
ಬಾಕ್ರಿ ಕಾಲಾಗ ಚಾಕ್ರಿ.
ಹೌದು.
ಖರೆ ಇದೆಲ್ಲ ನಡಸವ ಒಬ್ಬ ಸೂತ್ರಧಾರಿ ಅದಾನ, ಅವನೇ ಗೇನಶುದ್ಧ ಮುತ್ಯ.
ಹೌದು ಹೌದು.
ಯಾವ ತಂದಿನಾದಂತ ಗೇನಶುದ್ಧ ಮುತ್ಯನ ದಿವ್ಯ ಚರಣಕ್ಕ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ ಈ ಕಾರ್ಯಕ್ಕೆ ಮೂಲ ಒಡೆಯನಾದಂತ ಅದೇ ಅದೇ ಮಾಯದ ಗುಡ್ಡದ ಒಡೆಯ ಪುಣ್ಯಪಾವನ ಕ್ಷೇತ್ರದಲ್ಲಿ ಈ ಒಂದು ಸಕಲ ಭಕ್ತಾದಿಗಳಿಗೆ ರಕ್ಷಣೆ ಮಾಡತಿರ್ತಕ್ಕಂಥ ಕಿರೂರು ಗ್ರಾಮದ ಒಡೆಯ.
ಹೇಳಿ. ಹೌದು ಹೌದು. ಯಾರಿಪ್ಪ? ಹೌದು. ಹೌದು ಹೌದು.
ಯಾವ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕ ಸುಕ್ಷೇತ್ರ ಪಾವನ ಕ್ಷೇತ್ರನಾದಂಥ ಕಿರೂರು ಗ್ರಾಮದಲ್ಲಿ ಗ್ರಾಮದ ಒಡೆಯನಾಗಿ ಸಕಲ ಭಕ್ತಾದಿಗಳಿಗೆ ಒಂದು ಆಶೀರ್ವಾದ ಮಾಡಿದಂತ ತಂದಿನಾದಂತ ಅಮೋಘ ಸಿದ್ಧ ಮುತ್ತಿನ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ ಒಳ್ಳೆಯ ಅನುಭಾವಿ ಕಲಾವಿದರಾದಂತ ಯಾವ ಎಲ್ಲಾ ಹೇಳ್ಯಾರ ನಿಮಗ.
ಹೇಳಿ. ಹೌದು ಹೌದು. ಹೌದು, ಇನ್ನೂ ಹೇಳಬೇಕು.
ಹದಿನೆಂಟು ಪುರಾಣ ಪಂಡಿತ್ ಇದೇ ಬೆಳಗಾವ ನಾಡ, ಬೆಳಗಾವಿ ಜಿಲ್ಲೆಯೊಳಗ ಬಿರುದು ಪಡೆದಂತ ಹದಿನೆಂಟು ಪುರಾಣ ಪಂಡಿತ ಅನಿಸಿಕೊಂಡಂತ ಸ್ವಂತದೇ ತಮ್ಮದೇ ಆದಂತ ಒಂದು ಸಾಹಿತ್ಯ ರಚನೆ ಮಾಡಿ ಒಂದು ಸ್ವಂತ ಸಂಘವನ್ನ ಕಟ್ಟಿಕೊಂಡು ತಮ್ಮದೇ ಆದಂತ ಒಂದು ಕೀರ್ತಿ ಮುಗಿಲೆತ್ತರಕ್ಕೆ ಮುಟ್ಟಿಸಿದಂತ ತಂದಿ ಸ್ವರೂಪಿನಾದಂತ ಹಳ್ಳೂರದ ಸತ್ಯಪ್ಪ ಕಾಕ ಹಾಗೂ ಅವರೆಲ್ಲರ ಸಂಗಡಿಗರಿಗೆ ನನ್ನ ಸಂಘದ ವತಿಯಿಂದ ಶರಣು ಶರಣಾರ್ಥಿಗಳನ್ನ ಹೇಳಿ ಈ ಒಂದು ಅಂಶದ ಮುತ್ಯನ ಪುಣ್ಯಪಾವನ ಕ್ಷೇತ್ರದಲ್ಲಿ ಪ್ರತಿ ವರ್ಷ ತಾವೆಲ್ಲರೂ ಒಳ್ಳೆ ಭಕ್ತಿ ಭಾವದಿಂದ ಈ ಮುತ್ಯನ ಜಾತ್ರೆ ಮಾಡ್ತೀರಿ.
ಹೌದು. ಹೌದು ಹೌದು. ಮಾಡಿ ಹೇಳಿ. ಹೌದು. ಹೌದು ಹೌದು.
ಇದು ನೋವು ಬರ್ಲಗತ್ತು ಈ ಈ ಟೇಜ್ ಇದು ಎರಡನೇದು.
ಹೌದು.
ಖರೆ ಈ ಊರಾಗ ಬರ್ಬೇಕಂದ್ರೆ ಇದು ಒಂದು ಮೂರನೇ ಟೇಜ್ ಇರಬಹುದು.
ಹೌದು ಹೌದು.
ಒಂದು ಸುಮಿತ್ರಬಾಯಿ ಜೊತೆ ಅರಣ್ಯ ಸಿದ್ಧ ಮಲಕಾರ ಸಿದ್ಧ ಮುತ್ಯಂದು ಪೌಳಿ ಒಳಗಾಗ್ಯದ.
ಹೌದು.
ಒಂದು ಇದೇ ಟೇಜ ಯಾವ ನಮ್ಮ ಬಾಗೇವಾಡಿ ತಾಲೂಕ ಇಂಗಳೇಶ್ವರದ ಶಿವ ಮಾಸ್ತರ್ ಜೊತೆ ಆಗ್ಯದ.
ಹೌದು ಹೌದು.
ಇದು ಒಂದು ಮೂರನೇ ಟೇಜ ಹಳ್ಳೂರದ ಸತ್ಯಪ್ಪ ಮಾಸ್ತರ್ ಅವರ ಜೊತೆ ಈ ಕಾರ್ಯಕ್ರಮಕ್ಕೆ ತಾವು ಅನುಮಾಡಿಕೊಂಡಿರಿ ಬಂಧುಗಳೇ.
ಹೌದು ಹೌದು.
ಅದಕ್ಕೆ ಏನೋ ಪೂರ್ವ ಜನ್ಮದ ಪುಣ್ಯ ಅದ, ಈ ಒಂದ ಮಣ್ಣಿನ ಋಣ ಅದ, ಆ ನಾಡದವ್ರಿಗೆ ಈ ನಾಡ ಕೈ ಮಾಡಿ ಕರೆಸಲಗತ್ತದ.
ಹೌದು ಹೌದು.
ಅದಕ್ಕ ಇವತ್ತಿಲ್ಲಿ ಎಷ್ಟು ಮಂದಿ ಕೂಡಿರಿ, ನನ್ನ ತಾಯಿ ಬಳಗದವರಾಗಲಿ, ತಂದೆ ಬಳಗದವರಾಗಲಿ, ನನ್ನ ನಾಡಗೌಡ ಅಂಶದ ಮುತ್ಯನ ಸಕಲ ಭಕ್ತಾದಿಗಳು, ಇಲ್ಲಿ ಒಡಿಯಾರು ಅದಾರ, ಭಕ್ತರು ಅದಾರ, ಹದಿನೆಂಟು ಪಗಡಿ ಜಾತಿ ಸಮಾಜ ನಾವು ನೀವು ಎಲ್ಲರೂ ಇಲ್ಲಿ ಮುತ್ಯನ ಜಾತ್ರೆ ಮಾಡ್ಲಕತ್ತಿದ್ದೇವೆ ಬಂಧುಗಳೇ.
ಹೌದು, ಹೌದು, ಹೌದು ಹೌದು.
ಅದಕ್ಕೆ ಈ ಸತ್ಯ ಸಂಘದಲ್ಲಿ ಅಲ್ಪಾದಿ ದೋಷಗಳಾಗುತ್ತದೆ. ಯಾಕಂದ್ರ ಮನುಷ್ಯ ಯಾವಾಗ ಹುಟ್ಟ್ಯದ ನೋಡ್ರಿ, ಹುಟ್ಟದಾನ ಹಿಡಿದು ಸೈಯೋತ್ತನ ತಪ್ಪತ್ತದ.
ಹೌದು, ಹೌದು ಹೌದು.
ಮನುಷ್ಯ
ಹುಟ್ಟದಾನ ಹಿಡಿದು ಸಾವುತಕ
ತಪ್ಪುತ್ತದ.
ಹೌದು.
ಅದಕ್ಕೆ ಇಂಥ ಒಂದು ಬ್ರಹ್ಮ ವೇದಿಕೆ ಅಲಂಕಾರ ಮಾಡಿ ನಮಗ ವೇದಿಕೆ ಮ್ಯಾಗ ನಿಂದ್ರಿಸಿರಿ, ತಾವೆಲ್ಲರೂ ತೆಳಗ ಕೂತೀರಿ, ತಾವೆಲ್ಲ ದೊಡ್ಡ ಮನಸ್ಸದವ್ರಿದ್ದೀರಿ.
ಹೌದು ಹೌದು. ಹೌದು.
ನಮಕಿತ್ತನೂ ಪಂಡಿತರು ಈ ತೆಳಗ ಕೂತಾರ, ನಮಗ ಮ್ಯಾಗ ಒಂದು ವೇದಿಕೆ ಅಲಂಕೃತ ಮಾಡ್ಯಾರ.
ಹೌದು, ಹೌದು.
ಅದಕ್ಕ ಎಷ್ಟು ಮಂದಿ ಶಿವಶರಣೀಯರ ಕೂತೀರಿ, ತಮ್ಮೆಲ್ಲರ ಹೃದಯಾತ್ಮದಲ್ಲಿ ಸಾಕ್ಷಿ ರೂಪವಾಗಿ ಬೆಳಗತ್ತಿರ್ತಕ್ಕಂಥ ಚೈತನ್ಯ ಪರಮಾತ್ಮನಿಗೆ ಕೂಡ ಗೇನಶುದ್ಧ ಮುತ್ತಿನ ಸಂಘದ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ಮಾಸಿದಣ
ಹೇಳಿ. ಏನಾಗ್ಯದ್ರಿಪ್ಪ?
ವಿಷಯ ಟೈಮ್ ಪಾಸ್ ಮಾಡೋದು ಬೇಡ.
ಹೌದು ಹೌದು.
ನಮ್ಮದ್ ಹ್ಯಾಂಗದ ಹೇಳ್ರಿ,
ಹೆಂಗದ್ರಿಪ್ಪ?
ಮೊದಲೇ ಹೊತ್ತಂಗಿಲ್ಲ, ಒಮ್ಮೆ ಹೊತ್ತಂದ್ರ ಆರಂಗಿಲ್ಲ.
ಹೌದು ಹೌದು.
ಟೈಮ ಬಹಳ ಪಾಸ್ ಮಾಡಬೇಡ್ರಿ, ನೇರವಾಗಿ ವಿಷಯ ಮಾತಾಡ್ರಿ ಅಂತ ಹೇಳ್ಯಾರ.
ಹೌದು ಹೌದು.
ಇಲ್ಲಿ ಎಷ್ಟು ಮಂದಿ ಕೂಡಿರಿ, ತತ್ವಜ್ಞಾನಿಗಳ ಕೂಡಿರಿ, ಮುದ್ದಾಮ ಇವತ್ತ ಅಪ್ಪ ಮಗನಿಗೆ ವೇದಿಕೆ ಮ್ಯಾಗ ಜಗಳ ನೋಡ್ಲಿಕ್ ಕೂಡಿರಿ.
ಹೌದು.
ಕರೆ ನನಗೊಂದು ಮಾತು ಹೇಳುದದ,
ಏನ್ ಹೇಳುದ್ರಿಪ್ಪ ಮಾತ?
ಸತ್ಯಪ್ಪ ಕಾಕ ಅವರಿಗೆ ಇಲ್ಲಿ ನಮ್ಮ ಜೊತೆ ಭಂಡಾರ ಕೊಟ್ಟಿರಿ.
ಹೌದು ಹೌದು.
ಹದಿನೆಂಟು ಪುರಾಣ ಪಂಡಿತರದಾರ, ಹಳ್ಳೂರು ಸತ್ಯಪ್ಪ ಕಾಕ ಜ್ಞಾನಿ ಅದಾನ ಅಂತೇಳಿ ನೀವು ತಿಳ್ಕೊಂಡು ಕೊಟ್ಟಿರಿ. ಕರೆ ಸತ್ಯಪ್ಪ ಕಾಕ ಜ್ಞಾನಿ ಅಲ್ಲ ಅಂತೇಳಿ ನನ್ನ ವಾದದ.
ಹೌದಾ?
ನೋಡ್ರಿ, ವಿಷಯ ನಾ ಮಾತಾಡೋದ ಅರ್ಥ ತಿಳಿಬೇಕು.
ಹೌದು ಹೌದು. ಹೆಂಗ ತಿಳಿಬೇಕ ಅರ್ಥ?
ಎಷ್ಟು ಮಂದಿ ಹಾಡ ಕಲಾವಿದರು ಅದಾರ ನೋಡ್ರಿ, ನನ್ನ ದೃಷ್ಟಿಗೆ ಇವ್ರು ಯಾರೋ ಜ್ಞಾನಿನೇ ಅಲ್ಲ ಅಂತೇಳಿ ನನ್ನ ವಾದ.
ಹೌದು. ಎಷ್ಟು ಕಲಾವಿದರದಾರ?
ನಾನ್ ಒಬ್ರು ಜ್ಞಾನಿ ಅಲ್ಲ, ಇವ್ರು ಎಲ್ಲಾರು ಪಾಂಡಿತ್ಯರು.
ಹೌದು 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 ಹೌದು.
ಇವರು ಪಾಂಡಿತ್ಯರು, ನಿಜವಾದ ಜ್ಞಾನಿಗಳಲ್ಲ.
ಹೌದು.
ನಾ ಜ್ಞಾನಿನೂ ಅಲ್ಲ, ಪಾಂಡಿತ್ಯನು ನಾ ಅಲ್ಲ.
ಹೌದು ಹೌದು.
ನನ್ನಟ್ಟ ಹುಚ್ಚ ಕಲಾವಿದ ಅಂಶದ ಮುತ್ತಿನ ಮಠ ಮನಿ ಒಳಗೆ ಯಾರೂ ಇಲ್ಲ.
ಹೌದು ಹೌದು.
ಜ್ಞಾನಿ ಇಲ್ಲ ಅಂದ ಬಳಕ ಸತ್ಯಪ್ಪ ಕಾಕ ಅವರಿಗೆ ಸಂಶಯ ಉಂಟಾಗಿರ್ಬಹುದು.
ಹೌದು, ಸಂಶಯಕ್ಕೆ ಸಿಟ್ಟು ಬಂದಿರ್ಬೇಕು.
ಜ್ಞಾನಿ ಯಾರಿಗತ್ತಾರ?
ಹೌದು, ಯಾರಿಗತ್ತಾರ?
ಪಾಂಡಿತ್ಯರು ಯಾರಿಗತ್ತಾರ? ಇದು ವಿಷಯ ಬಿಡಿಸ್ಬೇಕು ಮೊದಲು.
ಹೌದು.
ಯಾಕಂದ್ರ ಹಣ ಗುಣ ವಿಷಯ ಯಾರೇ ಇಟ್ಟಿರಿ ಖರಿ, ಇದು ಒಂದು ವಿಷಯ ಒಂದ್ ನಿಮಿಷದಾಗ ಮುಗಿಸಿ ಆ ಕಡೆ ಹೋಗುದದ.
ಹೌದು. ಹಾ, ಮುಂದಿನ ಅದ ಬಹಳ.
ಜ್ಞಾನಿ ಪಾಂಡಿತ್ಯನಲ್ಲಿ ಏನು ಭೇದದ?
ಹೌದು ಹೌದು, ಏನ್ ಭೇದ?
ಪಾಂಡಿತ್ಯ ಎದಕ್ಕತ್ತಾರ? ಒಂದು ಆದ ಹೋದಂತ ಘಟನೆ, ಆದ ಹೋದಂತ ಕತಿ ಬ್ರಹ್ಮ ವೇದಿಕೆ ಮ್ಯಾಗ ನಿಂತು ಯಾವ ಮಾತಾಡ್ತಾನ ಅವ ಪಾಂಡಿತ್ಯ.
ಹೌದು ಹೌದು ಹೌದು.
ಜ್ಞಾನಿ ಯಾರಿಗತ್ತಾರ?
ಹೌದು ಹೌದು, ಯಾರಿಗೆ ಅನ್ಬೇಕು?
ಮನುಷ್ಯ ಹುಟ್ಟಿದ ಕೂಡ್ಲೆ ಒಂದು ದಿನ ಸೈತದ.
ಹೌದು ಹೌದು.
ಲಕ್ಷ ಚೌರ್ಯಾಂಶ ಜೀವರಾಶಿ ತಿರುತಿರುಗಿನೇ ಬಂದಾದ.
ಹೌದು.
ಹುಟ್ಟು ಸಾವು ಹುಟ್ಟು ಸಾವು ಹುಟ್ಟು ಸಾವು ಮಾಡಿ ಮಾಡಿ ಹಿಂಗೆ ಬಂದಾದ. ಅಂಗಿ ಬದಲಾಯಿಸಿ ಬದಲಾಯಿಸಿ ಅಂಗಿ ಹುಟ್ಟುಟ್ಟೆ ಬಂದಾದ.
ಹೌದು.
ಹುಟ್ಟು ಸಾವುಗಳ ಬಿಡುಗಡೆ ಯಾವ ಮಾಡ್ತಾನ ಅವ ನಿಜವಾದ ಜ್ಞಾನಿ.
ಹೌದು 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 ಹೌದು.
ಈ ವಿಷಯ ತಿಳಿಬೇಕು.
ಹೌದು.
ಹುಟ್ಟು ಸಾವುಗಳ ಬಿಡುಗಡೆ ಆಗಿರ್ಬೇಕು.
ಹೌದು.
ಅವ ಹುಟ್ಟಿರಬಾರ್ದು, ಮುಂದ ಸತ್ತಿರಬಾರ್ದು.
ಹೌದು ಹೌದು.
ಅವ ನಿಜವಾದ ಜ್ಞಾನಿ.
ಹೌದು.
ಯಾರಿಗನಬೇಕು?
ಯಾರಿಗೆ ಅನ್ಬೇಕು?
ಇದೇ ಯಾವ ಸುವರ್ಣ ಕರ್ನಾಟಕದಲ್ಲಿ ತಂದಿ ಗುರುಶಾಂತಪ್ಪ ತಾಯಿ ದೇವ ಮಲ್ಲಮ್ಮನ ಪುಣ್ಯ ಉದರದಿಂದ ಹುಟ್ಟಿ ಬಂದು ಆರೂಢ ಮೆಟ್ಟಲ ಏರದಂತ ನಿಜವಾದ ಜ್ಞಾನಿ ಹುಬ್ಬಳ್ಳಿ ಸಿದ್ಧಾರೂಢರಿಗೆ ಅನಿಬೇಕು ನಿಜವಾದ ಜ್ಞಾನಿ.
ಹಾ ಹಾ. ಹೌದು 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 ಹೌದು.
ಅದಕ್ಕೆ ಬಂಧುಗಳೇ, ಇಲ್ಲಿ ಎಟ್ಟು ಮಂದಿ ನಾವು ನೀವು ಇಲ್ಲಿ ಈ ವೇದಿಕೆ ಮ್ಯಾಗ ನಿಂತು ಹಾಡಿಕೆ ಎಟ್ಟು ಕಲಾವಿದರು ಮಾಡ್ತಾರ, ಪ್ರತಿಯೊಬ್ಬನಿಗೆ ಜ್ಞಾನಿಯ ತಿಳಿ ನಾನಂಗಿಲ್ಲ, ಅವರೆಲ್ಲರೂ ಪಾಂಡಿತ್ಯರು.
ಹೌದು. ಹೌದು ಹೌದು. ಹೌದು.
ಈ ವಿಷಯ ಇರ್ಲಿ
ಇರ್ಲಿ.
ಒಂದ ಹಣ
ಇನ್ನೊಂದು
ಗುಣ ವಿಷಯ ಇಟ್ಟಾರ.
ಹೌದು ಹೌದು. ಹೌದು.
ಅಪ್ಪ ಮಗನಿಗೆ ವೇದಿಕೆ ಮ್ಯಾಗ ನಿಂದ್ರಸ್ಯಾರ.
ಹೌದು.
ಪಾಳಿ ಮೊದಲ ಕುರಿಗೆ ಯಾವ ಹಿಡ್ದಾನ ಅವನೇ ಬೀಜ ಬಿತ್ತನ.
ಹೌದು. ಹೌದು ಹೌದು, ಹಿಡ್ಕೊಂಡು ಬಿಡ್ರಿ ಅಂತ ಹೇಳ್ಯಾರಪ್ಪ.
ಕುರಿಗಳು ಯಾವ ಕಟ್ಟ್ಯಾನ ಅವನೇ ಬೀಜ ಬಿತ್ತನ.
ಹೌದು.
ಸತ್ಯಪ್ಪ ಕಾಕ ಅವ್ರ ಅನುಕೂಲ ಬಂದುದೇ ಒಂದು ವಿಷಯ ಹಿಡಿದ್ರು.
ಹೌದು ಹೌದು.
ಬಿಟ್ಟ ವಿಷಯ ಯಾವ ಮಾತಾಡ್ತಾ ನೋಡ್ರಿ, ಅವ ನಿಜವಾದ ಚಾಣಕ್ಯ.
ಹೌದು ಹೌದು.
ಬರ ವಿಷಯ ಗಬಕ್ಕನ್ ಹಿಡ್ಲಿಕ್ಕೆ ಬರ್ತದ,
ಹೌದು.
ಬಿಟ್ಟ ವಿಷಯ ಮಾತಾಡಬೇಕು ಅವ ಚಾಣಕ್ಯ.
ಹೌದು ಹೌದು.
ಅಪ್ಪನ ಮಗನ ವಾದ ನಡೆದಾದ ವಿಷಯ ಅಪ್ಪ ಅನುಕೂಲ ಬಂದುದು ತಗೊಳಣ. ಇವತ್ತ ಅಂಶದ ಮುತ್ಯನ ಪೌಳಿ ಅಂದ್ರೆ ಇದು ಒಂದು ಕುರುಕ್ಷೇತ್ರದ ರಣರಂಗದ ಭೂಮಿ ಅಂತ ತಿಳ್ಕೋದದ.
ಹೌದು ಹೌದು, ಯುದ್ಧ ಪ್ರಾರಂಭ.
ಆರು ಗಂಟೆ ತನ ಕಮಿಟಿ ಅವ್ರದ್ದು ನಮ್ಮದು ರೂಲ್ಸ್ ಅದ. ಆರು ಗಂಟೆ ತನ ಅಪ್ಪ ಮಗನ ಜಗಳದ ವಿಷಯ ನಿನ್ನ ಅನುಕೂಲ ಬಂದದ ಹಿಡ್ದಿದಿ, ನನಗ ಪಾಲು ಇಟ್ಟಿದಿ, ಹಣದ ನನಗ ಕೊಟ್ಟಿದಿ, ಗುಣಕ್ಕ ಮಣ್ಣು ಕೊಟ್ಟ ಹಣ ಹೆಚ್ಚು ಮಾಡಿ ನಾ ಮಂಗಳಾರತಿ ಮಾಡ್ಲಿಕ್ಕೆ ನನಗ ಅಡಿಗೆ ಪಿಂಟು ಮಾಸ್ತರ್ತೆ ಕರಿಬೇಡ, ಚಾಲೆಂಜ್ ಕೊಟ್ಟು ಹಾಡಿಕೆ ಆಗಲಿ ಇವತ್ತಿಗೆ.
ಹೌದು. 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 ಹೌದು ಮಾಸ್ತರ್, ಹೊಡಿ ಬಿಡಬೇಡ ಸಣ್ಣ.
ಇದು ಡಂಬರಾಟ ಬೇಡ, ಎಲ್ಲಾರ ಪಟ ಪಟ ಹಿಂಗ್ ಗಬಕ್ಕನ್ ಹಿಡಿಯೋದು ಮಾತಾಡಿ ಹೋಗೋದು ಬೇಡ. ಇಲ್ಲಿ ವಿಷಯ ವರಿ ಹತ್ತಿ ಮಾತಾಡೋದದ.
ಹೌದು ಹೌದು.
ವಿಷಯಕ್ಕೆ ಹತ್ತಿ ಆದ ಜಗಳ ನನಗ ನಿನಗಿಲ್ಲಿ.
ಹೌದು.
ಯಾಕಂದ್ರ ಬಹಳ ದಿವಸ ಇತ್ತು ನೀ ಹೇಳ್ದಲ್ಲ, ಯಾರ್ಯಾರೋ ಕಲಾವಿದರ ಜೊತೆ ಇದೇ ವೇದಿಕೆ ಮ್ಯಾಗ ನೀವು ಒಂದು ಪಾತ್ರ ಮಾಡಿ ಹೋದವ್ರು ಇದ್ದೀರಿ.
ಹೌದು.
ಅವ್ರ ಸಂಗಟ ಬಣ್ಣ ಹಚ್ಕೋದೇ ಬೇರೆ, ನಮ್ಮ ಸಂಗಟ ಬಣ್ಣ ಹಚ್ಕೋದೇ ಬೇರೆ.
ಹೌದು ಹೌದು.
ಅವ್ರ ಸಂಗಟ ಹಚ್ಚೋದು ಬಣ್ಣ ಒಂದು ದಿನ ಅಳಕಬಹುದು,
ಹಾ ಹಾ
ಈ ಬಣ್ಣ ಬಹಳ ದಿನ ಹೋಗಂಗಿಲ್ರಿ.
ಪ್ಯೂರ್.
ಇಲ್ಲಿ ಏಕ ಮಾರ್
ಹೌದು.
ಹಂಗೆ ಮಾತಿಯಾಗಿರ್ಬೇಕು.
ಹೌದು ಹೌದು.
ಬಹಳ ದಿನದ ಮ್ಯಾಗ ಇದು ಮೇಲ್ನಾಡಕ್ಕ ಕಾಲ ಇಟ್ಟಿದೇವಂದ್ರ ಆರ್ಯಣ ಸಿದ್ಧ ಮಲಕಾರ ಸಿದ್ಧ ಗುಡ್ಡದ ಒಡೆಯ ನನ್ನ ಅಂಶಿದ್ಧ ಮುತ್ಯನ ಆಶೀರ್ವಾದ ಇತ್ತಂದ್ರೆ ಇವತ್ತು ಒಬ್ಬನಿಗೆ ಜಯ ಆಗಿರ್ಬೇಕು.
ಆಹಾ. ಹೌದು ಹೌದು.
ಏನ್ ಅಪ್ಪಗರೇ ಆಗ್ಲಿ ಇಲ್ಲದ್ರ ಮಗನಿಗರೇ ಆಗ್ಬೇಕು.
ಹೌದು ಹೌದು.
ಕುಸ್ತಿ ಮಿಲಾಪ ಬೇಡ, ಕುಸ್ತಿ
ಹೌದು. ಮಿಳಪ್ಪ ಬೇಡ,
ಮಿಲಾಪ ಬೇಡ. ಏನಂತ ಹೇಳಿದ್ರಿ?
ಹೌದು ಹೌದು. ಏನ್ ಹೇಳದ್ರಿಪ್ಪ?
ಗುಣ ಅನ್ನೋದು ತಗೊಂಡ್ರಿ.
ಹೌದು ಹೌದು. ಗುಣ ಅನ್ನೋದು ತಗೊಂಡ್ರಿ.
ಎಟ್ಟು ಹಣ ಇದ್ರೆ ಏನು ಮನುಷ್ಯನಲ್ಲಿ ಗುಣ ಬೇಕಂದಾಗ ತೆಳಗ ಒಬ್ಬ ನಮ್ಮ ಇಜು ಮಾಸ್ತರ್ ಅವನು ಶಾಣೆ ಪಂಡಿತ್ರೇ ಅವರು.
ಇಜು ಅಣ್ಣವ ಹೌದು ಹೌದು. ಅವ್ರ ಏನ್ ಮಾಡಿದ್ರಿಪ್ಪ?
ಒಂದೇ ಒಂದು ದಿನದಾಗ ಹತ್ತಿಪ್ಪತ್ತು ಲಕ್ಷ ಗಳಸವ್ರ ಅದಾರ ತಿಕಾಡಿ.
ಹೌದು ಹೌದು.
ಕೋಟಿ ಗಳಿಸ್ಯಾರ, ಖರೆ ಗುಣ ಇಲ್ಲ, ಏನು ಮಾಡೋದಂದ್ರ ಅವರು.
ಹೌದು ಹೌದು.
ನಾವೊಂದು ಮಾತ ಕೇಳ್ತ,
ಏನ್ ಕೇಳುದ್ರಿಪ್ಪ ಮಾತ?
ನೀವು ಎಲ್ಲಾರು ಗುಣದವ್ರೆ, ಬೆಳಗಾವ್ ನಾಡದವರು.
ಎಲ್ಲಾರು ಗುಣದವರು.
ಹೌದಲ್ಲ?
ಹೌದು.
ನಾನು ಮಾತು ತಪ್ಪಿತ್ತಂದ್ರೆ ಕಿವಿಗೆ ಹಳಚ್ಚರಿ.
ಹೌದು.
ಎಲ್ಲಾ ರೈತರ ಮಕ್ಕಳೇ ಇದ್ದೆವು.
ಹೌದು ಹೌದು.
ಹೌದಿಲ್ಲ?
ಹೌದು.
ಒಂದು ಟ್ರ್ಯಾಕ್ಟರ್ ಬಿಡ್ಲಿಲ್ಲ, ಸಿಕ್ಕುದು ಟ್ರ್ಯಾಕ್ಟರ್ ಫ್ಯಾಕ್ಟ್ರಿ ಹೋಗಿ ಸುಟ್ರಿ, ಅದೇನು ಹಣಕ್ಕಾಗ್ಯೋ ಏನೋ ನಿಮ್ಮ ಗುಣಕ್ಕಾಗ್ಯೋ?
ಹೌದಾ ಹುಲಿ? ಇದೇ ವರ್ಷ ಸುಟ್ಟಾರ ಮನ್ನ.
ನನ್ನ ಮಾತೆ ಹೊತ್ತು ಹೊಡ್ತಾನೆ ಹಿಂಗೆ ಬೀಳ್ತಾವ್ರಿ.
ಹೌದು ಹೌದು.
ವಿಷಯ ನೀ ಅವ ಅಂದದಕ್ಕೆಲ್ಲ ನನ್ನ ಸಿಟ್ಟು ಬಂದದ.
ಹೌದು.
ಒಂದೇ ಕ್ಷಣದಕ್ಕ ಇಪ್ಪತ್ತು ಒಂದು ಕೋಟಿ ಇಪ್ಪತ್ತು ಲಕ್ಷ ಹಿಂಗ್ ಗಳಸವ್ರದಾರತ್ತ.
ಹೌದು ಹೌದು.
ನಾವು ನೀವೆಲ್ಲಾ ರೈತರ ಮಕ್ಕಳೇ, ನಿಮ್ಮ ಬಲ್ಲಿ ಒಳ್ಳೆಯ ಗುಣ ಇರಬೇಕಾಗಿತ್ತು.
ಹೌದು.
ನೀವು ಯಾಕೆ ಅಲ್ಲಿ ಹೋಗಿ ಫ್ಯಾಕ್ಟ್ರಿ ಒಳಗ ಒಂದು ಟ್ರ್ಯಾಕ್ಟರ್ ಆಗಲಿ ಕಬ್ಬಿಂದಾಗಲಿ ಸುಟ್ಟಿರಿ ಅಂದ್ರ ನಮಗ ರೊಕ್ಕ ಇಟ್ಟು ದುಡ್ಡು ಬೇಕೇ, ನಮಗಿಟ್ಟು ಹಣ ಬೇಕೇ ಅಂತೇಳಿ ನಿರ್ಧಾರ ಮಾಡಿ ಕೂತೀರೋ ಏನು ಇಲ್ಲ, ಮುಂದಿನ ಸಂಧಿ ವಿಷಯ ಬಿಡುಗಡೆ ಆಗಿರ್ಬೇಕು.
ಹೌದಾ?
ಖರೆ ಅರ್ಧರು ಗುರ್ಲಾಪುರ ಕೂತಿದ.